Hello guys, welcome to our YouTube channel. So ಇದೀಗ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಇವರ ಹೆಸರು ಮಂಜುಳಾ ಬಡಿಗೇರ ಅಂತೇಳಿ, ಊರು ಹಡಗಲಿ ಭಾಗದವರು, ವಯಸ್ಸು ಮೂವತ್ತಾರು ವರ್ಷ ಆಗಿದ್ದರೂ ಕೂಡ ಟೈಟಾಗಿ ಮೇಂಟೈನ್ ಮಾಡಿದ್ದೇನೆ ಅಂತೇಳಿ ತಿಳಿಸಿದ್ದಾರೆ. ತೊಂದರೆ ಗಂಡ ಮನೆಯಲ್ಲಿ ಇದ್ದಾಗ ತೂತು ಎದ್ದೇಳೋದಿಲ್ಲ, ಆದರೆ ಇಲ್ಲದಾಗ ಮಾತ್ರ ತುಂಬಾ ಎದ್ದೇಳುತ್ತೆ. ಹಾಗಾಗಿ ಗೆಳೆತನ ಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಕೆಲಸ ಫ್ಯಾನ್ಸಿ ಸ್ಟೋರ್ ಮಾಡಿಕೊಂಡು ಜೀವನ ನಡೀತಿದೆ ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಜಾಣತನದಿಂದ ಜೀವನ ಮಾಡೋದು ಹೇಗೆ ಅಂತೇಳಿ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊನೆಯಲ್ಲಿ ಕೊಡ್ತಾ ಹೋಗ್ತೀನಿ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಫ್ರೆಂಡ್ಸ್, ಗಂಡ ಇಲ್ಲದಾಗ ಬಂದು ಈ ಥರ ಸುಖ ಕೊಡಬೇಕು ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿದ್ದಾರೆ. ಮೊದಲನೇದು, ವಿಳಾಸ ನಾನೇ ಕೊಡುತ್ತೇನೆ, ನೋಡಿಕೊಂಡು ಬಂದರೆ ಸಾಕು ಅಂತೇಳಿ ತಿಳಿಸಿರೋದು. ಊಟ ಮಾಡೋಕ್ಕಿಂತ ಮುಂಚೆ ಒಂದು ರೌಂಡ್ ದೆಂಗಾಟ ಮಾಡೋಣ, ಅಗಲ ಮಾಡಿ ಕೆಂಪು ತೂತು ಕೊಡುತ್ತೇನೆ, ದೆಂಗಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಇನ್ನು ತೂತಿನಲ್ಲಿ ವಾಸನೆ ಇದ್ದರೆ ದಯವಿಟ್ಟು ನಾಚಿಕೆ ಇಲ್ಲದೆ ಹೇಳಿ, ತೊಳೆದು ಕ್ಲೀನ್ ಮಾಡಿ ಕೊಡುತ್ತೇನೆ, ಕಸ ಕಸ ಕೆಯ್ದು ರಸ ಒಳಗೆ ಬಿಟ್ಟರೆ ಸಾಕು, ಅಂಥವರಿದ್ದರೆ ಮಾತ್ರ ಇವತ್ತೇ ಕರೆ ಮಾಡಿ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ಸೊ ಇದಿಷ್ಟು ಕೂಡ ಗಂಡ ಮನೆಯಲ್ಲಿ ಇಲ್ಲದಾಗ ಬಂದು ಸುಖವನ್ನು ಕೊಡಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಹಾಗೆ ಫ್ರೆಂಡ್ಸ್, ಈ ಥರ ಗಂಡಿನ ಸುಖ ಬಯಸುತ್ತಾ ಇದ್ದೇನೆ ಅಂತೇಳಿ ಇವರಿಗೆ ಸದ್ಯ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆನೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲನೇದು, ಕುಳ್ಳ ಇದ್ದರೂ ಕೂಡ ನಡೆಯುತ್ತೆ, ಆದರೆ ಅವರ ಹತ್ರ ದುಡ್ಡಿರಬೇಕು, ಹಾಗಿದ್ದರೆ ಮಾತ್ರ ಕೊಡುತ್ತೇನೆ ಅಂತೇಳಿ ತಿಳಿಸಿರೋದು. ದುಡ್ಡು ಯಾಕಂದರೆ ಹೊರಗಡೆ ಸುತ್ತಾಡೋದಕ್ಕೆ ಬೇಕೇ ಬೇಕಾಗುತ್ತೆ. ಸ್ವಂತ ಕಾರು ಇರಬೇಕು, ಇದ್ದರೆ ಅದರಲ್ಲಿ ಕರೆದುಕೊಂಡು ಹೋಗಿ ಬಗ್ಗಿಸಿ ದೆಂಗಬಹುದು, ಯಾರಿಗೂ ಕೂಡ ಡೌಟು ಬರೋದಿಲ್ಲ ಅಂತೇಳಿ ತಿಳಿಸಿದ್ದಾರೆ. ಇನ್ನು ತೂತಿನ ರಂಧ್ರ ಚೀಪಿ ಚೀಪಿ ರಸ ಹೊರಗೆ ತೆಗಿಬೇಕು, ರಸ ಒಳಗೆ ಬಿಟ್ಟ ನಂತರವೂ ಕೂಡ ಐದು ನಿಮಿಷ ಕೈದರೆ ಸಾಕು ಅಂತೇಳಿ ಇದಿಷ್ಟು ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಎಕ್ಸ್ಪೆಕ್ಟೇಷನ್ ಮಾಡಿರೋದು. ಸೊ ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಗುಣಗಳನ್ನು ಎಕ್ಸ್ಪೆಕ್ಟೇಷನ್ ಮಾಡಿದ್ದಾರೆ. ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಬಹುದು. ಇನ್ನು ಫೈನಲ್ ಆಗಿ ಜಾಣತನದಿಂದ ಜೀವನ ಹೇಗೆ ಮಾಡಬೇಕು ಅಂತೇಳಿ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿರೋದು. ಮೊದಲನೇದು ಸಮಯ ನಿರ್ವಹಣೆ, ಅಂದರೆ ಟೈಮ್ ಮ್ಯಾನೇಜ್ಮೆಂಟು. ಸಮಯನ ಸರಿಯಾಗಿ ಬಳಸೋದು ಕೂಡ ಗೊತ್ತಿರಬೇಕು, ಹಾಗಂದ ಮಾತ್ರಕ್ಕೆ ಜಾಣತನದಿಂದ ಜೀವನ ಮಾಡ್ಬೋದು. ಎರಡನೇದು ಆರ್ಥಿಕ ನಿರ್ವಹಣೆ, ಅಂದರೆ ಎಕನಾಮಿಕಲ್ ಅಥವಾ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟು. ಹಣವನ್ನು ಮಿತವಾಗಿ ಬಳಸೋದು ಹೇಗೆ ಅಂತೇಳಿ ಕೂಡ ಮೊದಲು ಕಲಿಬೇಕಾಗುತ್ತೆ. ಮೂರನೇದು ಸಮಸ್ಯೆ ಪರಿಹಾರ, ಅಂದರೆ ರಿಸಾಲ್ವಿಂಗ್ ಪ್ರಾಬ್ಲಮ್ಸ್. ಬುದ್ಧಿವಂತಿಕೆಯಿಂದ ಒಂದು ಸಮಸ್ಯೆಯನ್ನು ತುಂಬಾ ಸರಳವಾಗಿ ಸಾಲ್ವ್ ಮಾಡ್ಬೋದು ಅಂತೇಳಿ ತಿಳಿಸಿದ್ದಾರೆ. ನಾಲ್ಕನೇದು ಆರೋಗ್ಯ ಕಾಪಾಡೋದು. ಉತ್ತಮ ಆಹಾರ ಮತ್ತು ವ್ಯಾಯಾಮದಿಂದ ಆರೋಗ್ಯ ಕಾಪಾಡೋದು, ಅದು ಒಂದು ಕೂಡ ಜಾಣತನದಲ್ಲಿ ಬರುತ್ತೆ. ಐದನೇದು ಜ್ಞಾನ, ಅಂದರೆ ಫ್ರೆಂಡ್ಸ್, ಉತ್ತಮವಾದ ಜೀವನ ಮಾಡೋದಕ್ಕೆ ನಾಲೆಜ್ ಅಂತಕ್ಕಂಥದ್ದು ತುಂಬಾ ಬೇಕಾಗುತ್ತೆ. ಸೊ ಹಾಗಾಗಿ ಅದನ್ನು ವೃದ್ಧಿ ಮಾಡಿಕೊಂಡು ಜೀವನದಲ್ಲಿ ಬೆಳಿಬೇಕು. ಸೊ ಇದಿಷ್ಟು ಕೂಡ ಜಾಣತನದಿಂದ ಜೀವನ ಮಾಡೋದು ಹೇಗೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.